ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ.
ಮಮ್ಮಿ ನಾನು
ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ.
ಮಮ್ಮಿ
ಹಾಂ, ಈಗ ಟೈಮ್ ಈಗ 8 ಗಂಟೆಗೆ ಅದ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲರೂ ಚಾ ಎಲ್ಲ ಕುಡ್ದಿವ್ರಿ. ನಮ್ಮ ಸಮು ನೋಡ್ರಿ ಸೈಕಲ್ ಮೇಲೆ ನಿಂತಾನ. ಹಾಯ್ ಮಾಡು, ಹಾಯ್. ಜಳಕ ಮಾಡ್ಯಾನ್ರಿ ನಾ ಈಗ ಅಷ್ಟೇ. ಚೆನ್ನಮ್ಮ ಜಳಕ ಮಾಡ್ಲತ್ತಾಳ, ಸಮೃದ್ಧಿ ಬಿ ಜಳಕ ಮಾಡಿ ಮಕ್ಕೊಂಡಾಡ್ರಿ ಆಕಿನು. ಅವ್ವ ಅಂತಂದ್ರೆ ಚಾ ಕುಡ್ಲಿಕತ್ತಾರಿ ಅವ್ರು ಒಬ್ರ ಲಾಸ್ಟ್ ರೀ. ಮೊದಲು ಕುಡ್ದಿರ್ಲಿಲ್ಲ ರೀ, ಈಗ ಚಾ ಕುಡ್ಲಿಕತ್ತಾರ್ರಿ ಅವ್ರ. ಈಗ ಅವ್ರು ಚಾ ಕುಡಿದಾದ್ಮೇಲೆ ಈಗ ಅಡ್ಗೆ ಮಾಡ್ತೀನಿ ರೀ. ಹೊರಗೆ ಅಡ್ಗೆ ಮಾಡ್ಬೇಕಂದ್ರೆ ಪೂರ್ತಿ ಕೆಸರು ಅಂದ್ರೆ ಕೆಸರು ರೀ. ಮಳೆ ಅಂತೂ ಭಾಳ ಬಂದದ್ರಿ ನಮ್ಮ ಕಡೆಗೆ. 2-3 ದಿವಸ ಒಟ್ಟ ಮನೆಯಿಂದ ಹೊರಗೆ ಕೊಟ್ಟಿಲ್ಲ ರೀ, ಅಷ್ಟು ಮಳೆ ಇತ್ತು ರೀ. ಹಾಗಾಗಿ ಈಗ ಸದ್ ಭಾಳ ಕೆಸರು ರೀ. ಹೊರಗೆ ಅಡ್ಗೆ ಮಾಡಬೇಕು ರೆಸಿಪಿ ಅಂತ ಅನ್ಕೊಂಡಿದ್ರಿ. ಅದಕ್ಕೆ ಅದೇ ರೆಸಿಪಿನ ನಾನು ಇವಾಗ ಮನೆಗೆ ಮಾಡ್ತೀನಿ ರೀ ಗ್ಯಾಸಿನ ಮ್ಯಾಗ. ಯಾಕಂದ್ರೆ ಒಲಿಗಳು ಭೀ ನೋಡ್ಬೇಕು ರೀ ನೀವು, ಪೂರಾ ತೊಯ್ದು ತೊಯ್ದು ಹೋಗ್ಯಾವ್ರಿ. ನಿಮ್ಗೆ ಗೊತ್ತದ ರೀ ಹೊರಗೆ ಒಲಿಗಳು ತೊಯ್ತಾವ ಅಂತೇಳಿ. ಹಾಗಾಗಿ ಗ್ಯಾಸಿನ ಮೇಲೆ ಮಾಡ್ಬೇಕಾಗ್ಯದ್ರಿ ನಾನು ಅಡ್ಗೆ. ಏನು ರೆಸಿಪಿ ಅನ್ನೋದನ್ನ ಅಂದ್ರೆ ಮನ್ಯಾಗ
ಮಮ್ಮಿ ನಾನು ಸಾಕುದೇನು.
ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ಪಲ್ಯನೂ ಮಾಡ್ತೀನಿ ರೀ. ಮತ್ತು ಪಲ್ಯ ಏನು ಮಾಡ್ತೀನಿ ಅಂತನೂ ಅದನ್ನು ಶೇರ್ ಮಾಡ್ಕೊತೀನಿ ರೀ. ಮತ್ತು ಪಾಸ್ತಾ ಮಾಡ್ತೀನಿ ರೀ. ಮನೆಯೊಳಗೆ ಪಾಸ್ತಾ ರೆಡಿ ಮಾಡಿ ಮಕ್ಕಳ ಸಲುವಾಗಿ ಅಂಥೇಳಿ ಮನ್ಯಾಗ ಪಾಸ್ತಾ ಮಾಡಿ ರೆಡಿಮೇಡ್ ತರ್ಲಾರ್ದನ ಮನ್ಯಾಗ ಪಾಸ್ತಾ ಮಾಡಿ ಕೊಡ್ತೀನಿ ರೀ ಅವ್ರಿಗೆ ತಿನ್ಲಾಕ, ಸಮ್ಮುಗ ಚೆನ್ನಮ್ಮಗ. ಅದು ಯಾವ ರೀತಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ pasta recipe ಭೀ. ಅಂದ್ರೆ ನಾನಾ ಮನ್ಯಾಗ ಗೋಧಿ ಹಿಟ್ಟಿಲಿಂತ ರೆಡಿ ಮಾಡಿ ಪಾಸ್ತಾ ಮಾಡ್ತೀನಿ ರೀ. ಇವುಗಳು ನೋಡ್ರಿ ಪೂರ್ತಿ ಈ ರೀತಿ ತೊಯ್ದು ಬಿಟ್ಟವ್ರಿ. ಮಳೆ ಬಂದ ಪೂರಾ ನೀರಾಗ್ಬಿಟ್ಟವ್ರಿ. ಅದ್ರ ಸಲೇಕ ಗ್ಯಾಸಿನ ಮ್ಯಾಗ ಮಾಡ್ಬೇಕು ನೋಡ್ರಿ ನಾನೀಗ. ಮತ್ತೆ ಬಿಸಿಲು ಬಿದ್ದದ ನೋಡ್ರಿ ಒಂದು ಸ್ವಲ್ಪ. ನಿನ್ನೆ ಟ್ಯಾಕ್ಟ್ರಿ ಪೂಜೆ ಅದು ಮಾಡ್ಯಾರಲ್ರಿ, ಇದು ಪೂಜೆ ಮಾಡಿದದ. ಈಗ ಒಂದು ಸ್ವಲ್ಪ ಬಿಸಿಲು ಬಿದ್ದದ್ರಿ. ಒಟ್ಟ ಬಿಸಿಲಿನ ಮೋತಿನೇ ಕಂಡಿಲ್ರಿ ನಮಗೆ 3-4 ದಿನ ಹಿಡ್ದ. ನಮ್ಮ ಚೆನ್ನಮ್ಮ ಬಂದು ನೋಡ್ರಿ ಜಳಕ ಮಾಡಿ. ಹಾಯ್ ಚೆನ್ನಮ್ಮ, ಹಾಯ್ ಹಾಯ್. ನೀರು ಒಸ್ಕೋತೇಲಿ ಇವ ಅಂತರ ಚಾ ಕುಡ್ಲಿಕತ್ತ ನೋಡ್ರಿ ಇಲ್ಲಿ. ಹಾಯ್. ಈಗ ನೋಡ್ರಿ ಮೆಣಸಿನ್ಕಾಯಿ ತೊಳೆದ್ಬಿಟ್ಟು ತೊಗೊಂಡೇನ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೀನಿ ರೀ. ಈಗ ಖಾರ ಕೊಡ್ತೀನಿ ರೀ ಮೆಣಸಿನ್ಕಾಯ್ದ. ಇದು ಕಲ್ಗಲ್ಲ ಎಲ್ಲಿ ಸಿಗ್ತದೆ ಅಂತ ಕೇಳಿದ್ರಿ, ಕಲಬುರ್ಗಿ ಒಳಗೆ ಸಿಗ್ತದೆ ರೀ. ಆದ್ರೆ ರೇಟ್ ಮಾತ್ರ ಎಷ್ಟೇನೋ ಗೊತ್ತಿಲ್ಲ ರೀ, ಯಜಮಾನ್ರಿಗೆ ಕೇಳಿದ್ರೆ ಗೊತ್ತಿರ್ತದ. ಯಾಕಂದ್ರೆ ಇದು ಇವಾಗ ಒಂದು ಸರ್ತಿ ತೊಗೊಂಡೇವಂತಂದ್ರೆ ಏನಂತಾರೆ ರೀ,
ಮಕ್ಕಳು ಮೊಮ್ಮಕ್ಕಳು ತನಕ ಬರ್ತದೆ.
ಮಕ್ಕಳು ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ತನಕನೇ ಇರ್ತದೆ ಇದಕ್ಕೆಲ್ಲ, ಏನಾಗಂಗಿಲ್ಲ. ಅಂದ್ರೆ ಈಗ ನಾವು ಈಗ ತಂದಿದ್ದೇವೆ ಅಂತಂದ್ರೆ ನಮ್ಮ ಸಮ್ಮು ಮುದುಕಾಗಿ, ಸಮ್ಮನ ಮಕ್ಕಳು ಮುದುಕಾಗಿ, ಮತ್ತು ಅವ್ರ ಮಕ್ಕಳು ಮುದುಕಾದ್ರೆ ಭೀ ಈ ಕಲ್ಲಿಗೆ ಏನಾಗಲ್ಲ ರೀ. ಹಾಗಾಗಿ ರೇಟ್ ಎಷ್ಟೋ ಗೊತ್ತಿಲ್ಲ ರೀ ಈಗೆಲ್ಲ. ಇದೆಲ್ಲ ಅವಾಗ ತಂದಿದ್ರಿ, ಹಾಗಾಗಿ ರೇಟ್ ಅಂತೂ ಗೊತ್ತಿಲ್ಲ ರೀ. ಅಲ್ಲಿ ಹೋಗಿ ಕೇಳಿದ್ರೆ ಅಷ್ಟೇ ಗೊತ್ತಾಗ್ತದೆ ರೀ. ಕಲಬುರ್ಗಿ ಒಳಗೆ ಮಾರ್ಕೆಟ್ ಒಳಗೆ ಈಸಿಯಾಗಿ ಸಿಕ್ಬಿಡ್ತಾವ್ರಿ ಇವ. ಅಂದ್ರೆ ಮಾರ್ಕೆಟ್ದಾಗ ಸಿಗಲ್ರಿ ಇವ. ಒಳ್ ಕಲ್ಲ ಇವು ಕಲ್ಲ ಮಾರ್ತಾರಲ್ರಿ, ಅಲ್ಲಿ ಅವ್ರ ಬೆಲೆಗೆ ಇರ್ತಾವ್ರಿ ಇವ. ಹೇಗಿದೆ ಹಸಿಮೆಣ್ಸಿನ್ಕಾಯಿ ಖಾರ ಕುಟ್ಟಿ ತೊಗೋತೀನಿ ರೀ ನಾನೀಗ. ಈಗ ನೋಡ್ರಿ ನಾನು ಹೊಲ್ದಂದ ನಿನ್ನೆ ಫ್ರೆಶ್ ಆಗಿರುವಂಥ ಕಡ್ಲಿ ಪಲ್ಯ ತೊಗೊಂಬಂದಿನಲ್ರಿ. ಈಗ ಇದು ಕಡ್ಲಿ ಪಲ್ಯ ತಾಳಸ್ತೀನಿ ರೀ. ಬಿಸಿ ಬಿಸಿ ಜೋಳದ ರೊಟ್ಟಿ ಸಂಗಟ ಉತ್ತರ ಕರ್ನಾಟಕದ ಸ್ಪೆಷಲ್. ಈಗ ನೋಡ್ರಿ ಉತ್ತರ ಕರ್ನಾಟಕದ ಸ್ಪೆಷಲ್ ಕಡ್ಲಿ ಪಲ್ಯ ರೀ, ಬಿಸಿ ಬಿಸಿ ಜೋಳದ ರೊಟ್ಟಿ ಸಂಗಟ. ಈಗ ಗ್ಯಾಸ್ ಮ್ಯಾಗ ಒಂದು ಬವಾಣಿ ಇಟ್ಟೀನಿ ರೀ. ಇದಕ್ಕೀಗ ಎಣ್ಣೆ ಹಾಕೊಂತೀನಿ ರೀ. ನೋಡ್ರಿ ಇಷ್ಟ ಎಣ್ಣೆ ಹಾಕೊಂಡಿನಿ ರೀ.
ಎಣ್ಣೆ ಒಂದು ಸ್ವಲ್ಪ ಬಿಸಿ ಅಲ್ರಿ. ಈಗ ನೋಡ್ರಿ ಎಣ್ಣೆ ಅಂತೂ ಬಿಸಿ ಆಗ್ಯದ್ರಿ. ಈಗ ಇದಕ್ಕೆ ಬೆಳ್ಳುಳ್ಳಿ ರೀ, ಒಂದು ಗಡ್ಡಿ ಬೆಳ್ಳುಳ್ಳಿ ಅಂದ್ರೆ ಒಂದು ಪೂರ್ತಿ ಇರ್ತಲ್ರಿ ಬೆಳ್ಳುಳ್ಳಿ. ಕಡ್ತಿಗೆ ತಮ್ಮ ಕಡ್ತಿಗೆ ಹಾಕಿದ್ರಿ ಬೆಳ್ಳುಳ್ಳಿನ ಹಾಕೊಂಡೇನ್ರಿ. ಈ ಬೆಳ್ಳುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಬೇಕು. ಕೊಡು ಪುಣ್ಯ ಬರಲಿ ನಿನ್ನ ಹೆಂಡತಿಗ, ನಿನ್ನ ಹೆಂಡತಿಗೆ ಬರಲಿ, ನಿನಗೆ ಬರ್ಲಿಪ್ಪು,
ನಾನು ಅತ್ತಿಗೆ ನೀನು ಅತ್ತೆ.
ನಿನ್ನ ಹೆಂಡತಿಗೆ ಬೇಕು. ಆಯ್ತು, ನಿನ್ನ ಹೆಂಡತಿಗೆ ಪುಣ್ಯ ಬರಲಿ. ಈಗ ಇದಕ್ಕೆ ಬೆಳ್ಳುಳ್ಳಿ ಈ ರೀತಿ ಸ್ವಲ್ಪ ಗೋಲ್ಡನ್ ಕಲರ್ ಬಂದ್ರಪ್ಲೆ ಇದಕ್ಕೆ ಹಸಿ ಮೆಣಸಿಗೆ ಖಾರ ರೀ, ಉಪ್ಪು ಹಾಕಿ ಕುಟ್ಟಿರುವಂಥ ಹಸಿ ಮೆಣಸಿಗೆ ಖಾರ ಹಾಕಿ ನೋಡ್ರಿ. ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕಿ ನೋಡೋಣ, ಯಾಕಂದ್ರೆ ನಾವು ಖಾರ ಜಾಸ್ತಿ ಇಷ್ಟಪಡ್ತಾರೆ ನಮ್ಮ ಮನ್ಯಾಗ ಎಲ್ಲರೂ, ಅದಕ್ಕೆ ಸ್ವಲ್ಪ ಖಾರ ಜಾಸ್ತಿ. ಎಣ್ಣೆ ಒಳಗೆ ನೋಡ್ರಿ ಈ ರೀತಿ ಖಾರ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಮೊದಲು. ನೋಡ್ರಿ ಎಣ್ಣೆ ಖಾರ ಅಂತೂ ಫ್ರೈ ಆಗ್ಯದ್ರಿ, ಬೆಳ್ಳುಳ್ಳಿ ಫ್ರೈ ಆಗ್ಯದ. ಈಗ ಇದು ಏ ಸಮೋಸರಿಯಪ್ಪು ಕಡ್ಲಿ ಪಲ್ಯ ನೋಡ್ರಿ, ಇದು ಕಡ್ಲಿ ಪಲ್ಯ ಹಾಕೋಬೇಕು. ಹೋಗಪ್ಪು. ಈಗ ಈ ರೀತಿ ಕಡ್ಜಿಗೆದ ಹಿಂಡಿ ಪಾಗದ ಅಂತ ತಿನ್ಬೇಕ್ರಿ ಇದು ಪಲ್ಯ. ಇಲ್ಲಿ ನೋಡ್ರಿ ಕಡ್ಲಿ ಪಲ್ಯ ಹಾಕ್ತೀನಿ ಈಗ. ನೋಡ್ರಿ ಈ ರೀತಿ ಹೆಂಗೆ ನೋಡ್ರಿ. ಈಗ ಉತ್ತರ ಕರ್ನಾಟಕದ ಸ್ಪೆಷಲ್ ಬಿಸಿ ಬಿಸಿ ಜೋಳದ ರೊಟ್ಟಿ ಸಂಗಟ ಕಡ್ಲಿ ಪಲ್ಯ ರೆಡಿ ನೋಡ್ರಿ. ಈಗ ನೋಡ್ರಿ ಏನಂತಾರೆ ಕಡ್ಲಿ ಪಲ್ಯ ತಾಳ್ಸೋದಾಗ್ಯದ್ರಿ, ಮತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡೋದನ್ನ ಐತ್ರಿ. ಈಗ ಪಾಸ್ತಾ ರೀ, ಪಾಸ್ತಾ ಮಾಡೋದು ಯಾವ ರೀತಿ ಅಂತ ಹೇಳಿ ನೋಡಮ್ರಿ. ಪಾಸ್ತಾ ಅಂತ ಭಾಳ ಮಸ್ತ್ನೇ ಐತ್ರಿ. ಬರ್ರಿ ಹಂಗಿದ್ರ ದಿಢೀರ್ ಅಂತೇಳಿ ಪಾಸ್ತಾನ ರೆಡಿ ಮಾಡ್ಕೊಳಮ್ರಿ ಮನ್ಯಾಗ. ನೋಡ್ರಿ ನಮ್ಮ ಸಮೃದ್ಧಿ ನಡಿಲಿಕತ್ತಾಳ್ರಿ. Bye bye, hi Samruddhi, hi hi, bye bye ಅಂತಾಳ್ರಿ ಆಕಿನೇ. ನಡಿ ಬಾಯ್ ಬಾಯ್, ಹ್ಞೂ ಬಾಯ್ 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 ಬಾಯ್. ನೋಡ್ರಿ ಬಾಯ್ ಬಾಯ್ ಅಂತಾಳ್ರಿ ಆಕಿ. ನಡಿ ಬಾಯ್ ಬಾಯ್, ಬಾಯ್ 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 ಬಾಯ್. ಈಗ ನೋಡ್ರಿ ಪಾಸ್ತಾ ಮಾಡಕ್ಕೆ ಬಂಡಿ ತೊಳ್ಕೊಂಡೇನ್ರಿ. ಈಗ ಹಿಟ್ಟ ಜಲ್ದಿ ಹಿಡ್ಕೊತೀನಿ ರೀ. ನೋಡ್ರಿ ಹಿಟ್ಟ ಗೋಧಿ ಹಿಟ್ಟು ರೀ, ಇದನ್ನ ಜಲ್ದಿ ಹಿಡ್ಕೊತೀನಿ ರೀ.
ಈಗ ನೋಡ್ರಿ ಹಿಟ್ಟ ಜಲ್ದಿ ಹಿಡ್ಕೊಂಡಿನಿ ರೀ. ಏನಿಲ್ಲಂದ್ರೆ ಅರ್ಧ ಕೆಜಿ ಸಮೀಪ ಅದ ಹಿಟ್ಟಿದು. ಈಗ ಇದಕ್ಕೆ ಉಪ್ಪು ಹಾಕಂಬ್ರಿ. ಆ ಬಂಗಾರಿ ಎತ್ತತ್ತಲ್ಲ ನಮ್ಮ ಬಂಗಾರಿ ನೋಡ್ರಿ. ಹಿಟ್ಟು ನಾದಕ ರುಚಿ ತಕ್ಕಷ್ಟ ಉಪ್ಪು ಹಾಕೊಂಡಿನಿ ರೀ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಗಟ್ಟಿಯಾಗಿ, ಈಗ ಚಪಾತಿಗೆಲ್ಲ ನಾದ್ತೇವಲ್ರಿ, ಅದಕ್ಕಿಂತನೂ ಒಂದು ಸ್ವಲ್ಪ ಗಟ್ಟಿಯಾಗಿನೇ ನಾದ್ಕೋಬೇಕ್ರಿ. ನೀರು ಒಮ್ಮಲ್ಗೆ ಹಾಕಿದ್ರೆ ಹಿಟ್ಟನ್ನು ಜಿಗಿ ಬರಲ್ರಿ, ಮತ್ತು ಹಿಟ್ಟು ಅಳಕಾಗ್ಬಿಡ್ತದೆ. ಅದಕ್ಕೆ ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಂಗೆ ಗಟ್ಟಿ ಮಾಡ್ಕೋಬೇಕ್ರಿ ಅದಕ್ಕೆ. ನೋಡ್ರಿ ಹಿಟ್ಟು ನಾದದಂತೂ ಆಯ್ತು ರೀ. ಮಸ್ತ್ನಾಗಿ ನದಿ ನೋಡ್ರಿ ಹಿಟ್ಟು. ಇದು ಒಂದು ಡಬ್ಬಾಗ ತೆಗೆದಿಡ್ತೀನಿ ರೀ ಹಿಟ್ಟು. ಈ ರೀತಿ ಫುಲ್ ಗಟ್ಟಿಯಾಗಿರ್ಬೇಕು ರೀ ಹಿಟ್ಟು. ಈಗ ನೋಡ್ರಿ ನಾನು ಗ್ಯಾಸಿನ ಮ್ಯಾಗ ಬೊಗಣಿ ಇಟ್ಟೀನಿ ರೀ. ಈಗ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ. ನೋಡ್ರಿ ಒಂದೂವರೆ ಚಮಚ ಆಗೋಷ್ಟ ಎಣ್ಣೆ ಹಾಕೊಂಡೇನಿ ರೀ. ಈ ಎಣ್ಣೆ ಬಿಸಿ ಅಲ್ರಿ. ಈ ಎಣ್ಣೆಗೆ ನಾನೀಗ ಒಂದು ಅರ್ಧ ಚಮಚ ಸಾಸ್ಮಿ ಕಾಳು ಹಾಕೋತೀನಿ ರೀ. ಸಣ್ಣ ಚಮಚಲಿಂತ ಅಂತಂದ್ರೆ ಒಂದು ಚಮಚ ಹಾಕಿ ನೋಡ್ರಿ, ತುಂಬ ಒಂದು ಚಮಚ ಹಾಕೀನಿ ರೀ. ಸಾಸ್ವಿ ಕಾಳ ಚಟ್ಪಟ್ ಚಟ್ಪಟ್ ಅಂತ ಸಿಡಿಬೇಕ್ರಿ. ಮತ್ತು ಪಾಸ್ತಾಕ ಇಲ್ಲಿ ನೋಡ್ರಿ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೇನ್ರಿ ಸಣ್ಣತ್ನಾಗಿ, ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡೇನ್ರಿ ಸಣ್ಣತ್ನಾಗಿ, ಒಂದು ಸ್ವಲ್ಪ ಕೊರ್ಬೇವಿನ ಸೊಪ್ಪು ತೊಗೊಂಡೇನ್ರಿ. ಹಸಿದ್ರಿ ನೀನು ತೊಗೊಂಬಂದಾರಿ ಫ್ರೆಶ್ ಆಗಿ ಯಜಮಾನ್ರು, ಹಸಿ ಕೊರ್ಬೇವಿನ ತೊಗೊಂಡೇನಿ. ಈಗ ಇದಕ್ಕೆ ಮೊದ್ಲ ಏನು ಹಾಕೋದಂದ್ರೆ ಶೇಂಗಾ ಬೀಜ ರೀ. ನೋಡ್ರಿ ಸಾಸ್ವಿ ಒಂದು ಸ್ವಲ್ಪ ಚಟಪಟ ಅಲ್ಲಕತ್ತಿರ್ಬೇಕಾದ್ರೆ ಶೇಂಗಾ ಬೀಜ ಹಾಕೊಂಡೇನ್ರಿ. ನೋಡ್ರಿ ಸಾಸ್ವಿ ಚಟ್ಪಟ ಅಲ್ಲತ್ತವ. ಏಕೆಂದ್ರೆ ಶೇಂಗಾ ಬೀಜನೂ ಜಲ್ದಿ ಫ್ರೈ ಮಾಡ್ಕೋಬೇಕಲ್ರಿ, ಜಲ್ದಿ ಫ್ರೈ ಆಗಲ್ಲ ಅಂತೇಳಿ ಶೇಂಗಾ ಬೀಜ ಹಾಕೊಂಡೇನ್ರಿ. ಮತ್ತು ಪುಟಾಣಿ ಕಾಳುಗಳು ನಾನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ ರೀ ಪಾಸ್ತಾ, ಅದಕ್ಕೆ ಪುಟಾಣಿ ಹಾಕೊಂಡೇನಿ ರೀ. ಶೇಂಗಾ ಬೀಜ, ಪುಟಾಣಿ, ಸಾಸ್ವಿ ಇವೆಲ್ಲ ಮೂರು ಫ್ರೈ ಅದ ನೋಡ್ರಿ. ಈಗ ಸಾಸ್ವಿ ನೋಡ್ರಿ ಹೆಂಗೆ ಚಟ್ಪಟ ಅಂತ ಸಿಡಿಗತ್ತಾವ. ಈಗ ಈ ಟೈಮ್ನಾಗ ಉಳ್ಳಾಗಡ್ಡಿ ಹಾಕೋತೀನಿ ರೀ, ಮತ್ತು ಮೆಣಸಿನ್ಕಾಯಿ ಹಾಕೋತೀನಿ ರೀ.
ಏನಪ್ಪ ಪಾಸ್ತಾ ಏನೋ ರೆಡಿ ಮಾಡ್ಲಾರ್ದೆ ಈಗ ಪಾಣೆ ಹೊಡ್ದಾರಂತ ಅನ್ಬೋದ್ರಿ. ಅದ ಯಾವ ರೀತಿ ಅಂತ ತೋರಿಸ್ತೀನಿ ರೀ ನಾನೀಗ. ಬರೀ ಹಿಟ್ಟು ನಾದಿಟ್ಟ ಮೊದ್ಲು ಪಾಣೆ ಹೊಡ್ಲಿಕತ್ತೀನಿ ರೀ ನಾ ಈಗ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಎಣ್ಣೆ ಒಳಗೆ ಫ್ರೈ ಅಲ್ರಿ, ಅದಕ್ಕೆ ಮ್ಯಾಲ ಮುಚ್ಚಿ ಬಿಡ್ತೀನಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಇವೆರಡು ಫ್ರೈ ಆಗ್ಯಾವ್ರಿ. ಈ ಟೈಮಿಗೆ ಇದಕ್ಕೆ ಕೊರ್ಬೇವು ಸೊಪ್ಪು ರೀ. ಕೊರ್ಬೇವು ಸೊಪ್ಪು ನಾನು ಲಾಸ್ಟಿಗೆ ಹಾಕ್ತೀನಿ ರೀ, ಯಾಕಂದ್ರೆ ಮೊದಲೇ ಹಾಕಿದ್ರೆ ಕೊರ್ಬೇವು ಪೂರ್ತಿ ಕಪ್ಪಾಗ್ಬಿಡ್ತದೆ. ಅದಕ್ಕೆ ಈ ಥರ ಹಿಂದಗಡೆ ಹಾಕಿದೆವು ಅಂತಂದ್ರೆ ಕಪ್ಪಾಗಂಗಿಲ್ಲ ರೀ. ಅದಕ್ಕೆ ನಾನೀಗ ಕೊರ್ಬೇವು ಹಾಕ್ತೀನಿ ನೋಡ್ರಿ ಇದಕ್ಕೆ. ಈಗ ಉಪ್ಪಂತೂ ನಾವು ಹಿಟ್ಟು ನಾದ್ಬೇಕಾದ್ರೂ ಹಾಕಿವಲ್ರಿ. ಈಗ ಇದಕ್ಕೆ ಮಸಾಲೆಗೆ ಎಲ್ಲದಕ್ಕೆ ಎಷ್ಟು ಬೇಕೋ ಅಷ್ಟ ನೋಡ್ಕೊಂಡ ಈಗ ಉಪ್ಪನ್ನ ಹಾಕಿದಿ ನೋಡ್ರಿ. ಅಂದ್ರೆ ಹಿಟ್ಟಿಗಂತೂ ಹಾಕಿದೆವು, ಈಗ ಮಸಾಲೆ ಬೇಕಾಗುವಷ್ಟು ಉಪ್ಪ ಹಾಕೊಂಡೀನಿ. ಸ್ವಲ್ಪ ಸ್ವಲ್ಪ ಇದು ಬಜಾರ್ದಂದ ಗರಂ ಮಸಾಲ ರೀ, ಅಂದ್ರೆ ಮಾರ್ಕೆಟ್ ಒಳಗಿನ ಗರಂ ಮಸಾಲ. ಪಾಸ್ತಾ ಸೇಮ್ ಇದ್ರ ಟೇಸ್ಟ್ ನೋಡಿದ್ರೆ ಪಾಸ್ತಾ ಮಸಾಲ ಅಪ್ಲೇನೆ ಅದ ರೀ. ಹಾಗಾಗಿ ಒಂದು ಸ್ವಲ್ಪ ಹಾಕಿನ್ರಿ ನಾನು, ಒಂದು ಅರ್ಧ ಚಮಚ ಅಷ್ಟ ಹಾಕಿನ್ರಿ, ಜಾಸ್ತಿ ಏನು ಹಾಕಿಲ್ಲ ಮಸಾಲೆ. ಒಂದು ಅರ್ಧ ಟೇಬಲ್ ಸ್ಪೂನ್ ಅರ್ಶಿನ ಪೌಡ್ರ್ ಹಾಕಿನ್ರಿ. ಈಗ ಇದೆಲ್ಲ ಉಪ್ಪು ಅರಿಶಿನ ಮಸಾಲೆ ಎಲ್ಲ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಿಡಿಯುವಂಗೆ ಮಿಕ್ಸ್ ಮಾಡ್ಕೊಂಡ್ಬಿಡಮ್ರಿ. ನೋಡ್ರಿ ಈ ರೀತಿ ಆಗ್ಯದ ಈಗ. ಈಗ ಇದಕ್ಕೆ
ವಿದ್ಯುತ್ ಮಾಡ್ತಿ ವಿದ್ಯುತ್ ವಾಹನ ವಿದ್ಯುತ್ ವಾಹನ.
ಮಾಡ್ಲಿಕ್ಕೆ ಈಗ ನೋಡ್ರಿ ನೀರು ಹಾಕ್ಲಿತ್ತೀನಿ ನಾನು. ನೋಡ್ರಿ ಇಷ್ಟು ನೀರು ಹಾಕಿನ್ರಿ. ಏನಿಲ್ಲ ಅಂತಂದ್ರು 1 ಲೀಟರ್ ಅಷ್ಟು ನೀರು ಹಾಕಿ ನೋಡ್ರಿ, ಸಾಕ್ರಿ ಇಷ್ಟು ನೀರು. 1 ಲೀಟರ್ ಆಗುವಷ್ಟು ನೀರನ್ನ ಹಾಕೊಂಡೇನ್ರಿ. ಈಗ ಇವ ನೀರು ಕುದಿ ಬರ್ಲಿ ನೋಡ್ರಿ. ನೀರಂತೂ ಕುದಿ ಹೊಂಟಾವ್ರಿ. ಈಗ ಪಾಣೆ ಹೊಡೆದಿದ್ ನೀರು ನೋಡ್ರಿ ಕುದಿ ಹೊಂಟಾವ. ಈಗ ಪಾಸ್ತಾ ರೆಡಿ ಮಾಡ್ಕೊಳಮ್ರಿ. ಈ ಕಡೆ ನೋಡ್ರಿ ಇದ ಬಂಡಿ ರೀ, ಇದೆ ಈಗ ಹಿಟ್ಟಿನದ ಬಂಡಿ ಏನದಲ್ರಿ, ಇದೇ ಬಂಡಿಗೆ ಈಗ ನಾನು ಅಲ್ಲಿ ಸ್ವಲ್ಪ ಈ ರೀತಿ ಎಣ್ಣೆ ತೊಗೊಂಡ ಎಣ್ಣೆ ಹಚ್ಲತ್ತೀನಿ ರೀ. ಎಣ್ಣೆ ಹಚ್ಬಿಟ್ಟ ಇಲ್ಲಿ ನಾದಿಟ್ಟಿದ್ದು ಹಿಟ್ಟು ಅದಲ್ರಿ, ಈ ಹಿಟ್ಟನ್ನು ಒಂದೊಂದು ಚಪಾತಿ ಅಷ್ಟು ಉಳ್ಳಿ ಕಡ್ಕೋತೀನಿ ರೀ. ಈಗ ಬಂಡಿ ಜಡ್ಲೆ ರೀ, ಬೆಲಣಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಲತ್ತೀನಿ. ಕಲ್ಲಿ ಚಾಕು ತಚ್ಚ ನಮ್ಗೆ ಆದ್ರೂ ಕೂಡ ಅಜ್ಜಿ ಬೆಲೆಗೆ ಹೋಗ್ಬಾರ್ದು ಕೊಡ್ತಾರ ನೋಡ್ರಿ. ಈ ರೀತಿ ಒಂದು ಚಪಾತಿ ಅಷ್ಟ ತೊಗೊಂಡ ಈ ರೀತಿ ರೌಂಡ್ ಮಾಡ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಚಿ ಈಗ ಲಟ್ಸಂಬ್ರಿ ಇದು ಇಡು ನೋಡ್ರಿ. ಈ ರೀತಿ ಲಟ್ಸ್ಕೊಲತ್ತೀನಿ ರೀ. homemade pasta ರೀ.
ಸಾಕ್ರಿ ಇಷ್ಟ.
ಚಕ್ಕುಲಿ
ನೋಡ್ರಿ ಈ ರೀತಿ ಲಟ್ಸಿನಲ್ರಿ.
ಚಕ್ಕುಲಿ ಬೇಡ.
ಈಗ ಕಟ್ ಮಾಡ್ತೀನಿ ರೀ ಸಣ್ಣ ಸಣ್ಣ ಸೈಜಿಗೆ.
ನಂಗೆ ಚಕ್ಕುಲಿ ಚಕ್ಕುಲಿ ಬೇಡ.
ಚಕೋಲಿ ಅಲ್ಲ, ಪಾಸ್ತಾ ಮಾಡ್ಲತ್ತೀನಿ ಹೋಗ್ನಿ.
ಚಕ್ಕುಲಿನೇ ಬೇಡ.
ನೋಡ್ರಿ ಈ ರೀತಿ ಭಾಳ ಸಣ್ಣ ಸಣ್ಣದು, ಭಾಳ ದೊಡ್ಡ ಕಟ್ ಮಾಡ್ಲತ್ತಿಲ್ಲ ರೀ. ಈ ರೀತಿ ಭಾಳ ಸಣ್ಣ ಸಣ್ಣ ಕಟ್ ಮಾಡಕತ್ತೀನಿ ನೋಡ್ರಿ. ನೋಡ್ರಿ ಇಷ್ಟು ಕಟ್ ಮಾಡಿನಲ್ರಿ. ಈಗ ನೀರಾಗ ಕುದಿ ಬಂದವಲ್ರಿ ಅಲ್ಲಿ, ಈಗ ಇವು ಕಟ್ ಮಾಡಿದ್ದ ಇದಕ್ಕೆ ಹಾಕೋಬೋದ್ರಿ. ನೀವು ಇದಕ್ಕನ ಡಿಸೈನ್ ಮಾಡ್ಕೋಬೋದ್ರಿ. ಈ ರೀತಿ ಮಾಡಿ ಹಾಕೋಬೋದ್ರಿ. ನಿಮ್ಗೆ ಹೆಂಗೆ ಇಷ್ಟನೋ ಹಂಗೆ ಹಾಕೋಬೋದ್ರಿ. ಈಗ ಇವ ನೀರು ಕುದಿ ಬಂದವಲ್ರಿ, ಅದಕ್ಕೆ ಹಾಕಂಬ್ರಿ. ಈಗ ನೋಡ್ರಿ ಇದು ನೀರಂತೂ ಕುದಿಲತ್ತಾವ ಕತ ಕತ ಅಂತೇಳಿ. ಈಗ ನೋಡ್ರಿ ಒಂದೊಂದು ಎಲಿಗೆ ಹಾಕೋತ ಹೋಗಮ್ರಿ ಇದೇ ನೀರಿಗೆ. ಮಸಾಲೆ ಒಳಗೆ ಅಂದ್ರೆ ಈಗ ಕೆಲವೊಬ್ರು ಹೆಂಗೆ ಮಾಡ್ತಾರಂದ್ರೆ ಕಡ್ಯಾಕ ಕುದಿಸಿ ಬಸ್ ತೆಗೆದುಕೊಂಡ ಆಮೇಲೆ ಒಗ್ಗರಣೆ ಕೊಡ್ತಾರೆ. ಅದು ಇವು ಖಾರ ಉಪ್ಪು ಎಲ್ಲ ಹಿಡಿಯಂಗಿಲ್ರಿ. ಈಗ ಇದ್ರೊಳಗೆ ಖಾರ ಉಪ್ಪನ್ನೇ ಕುದಿತಾವಲ್ರಿ ಇವು ಎಲಿಗಳು, ಭಾಳ ಚಂದ ಆತಾವ್ರಿ ಇವು ಈ ರೀತಿ ಕುದ್ರ. ನಾವು ಆ ರೀತಿ ಸಪ್ರೇಟಾಗಿ ಕುದಿಸ್ಕೊಂಡು ಆಮೇಲೆ ಪಾಣ ಹೊಡೆದ್ರೆ ಅಷ್ಟೊಂದು ಟೇಸ್ಟ್ ಇರಂಗಿಲ್ರಿ. ನೀವು ಈ ರೀತಿ ಮಾಡಿ ನೋಡ್ರಿ, ಭಾಳ ಟೇಸ್ಟಾಗಿ ಬರ್ತಾವ್ರಿ ಇವು. ಇದಕ್ಕೇನು ಜಾಸ್ತಿ ಮಸಾಲೆ ಹಾಕೋದು ಬೇಡ, ಏನು ಬೇಡ, ಈಸಿಯಾಗಿ ಮಾಡ್ಕೋಬೋದ್ರಿ. ಈಗ ನೋಡ್ರಿ ಇದಕ್ಕೆ ಮ್ಯಾಲೆ ಮುಚ್ತೀನಿ ರೀ. ಗ್ಯಾಸ್ ಫ್ಲೇಮ ಮೀಡಿಯಮ್ ಮಾಡಿಬಿಡ್ತೀನಿ ರೀ. ಯಾಕಂದ್ರೆ ಈ ಕಡೆ ಮತ್ತೊಂದು ಎಲೆ ನಾವು ರೆಡಿ ಮಾಡ್ಕೊಳಮ್ರಿ ಅಡ್ಡು ತನಕ. ನೋಡ್ರಿ ಮತ್ತೊಂದು ಹುಳಿ ತೊಗೊಂಡೀನಿ. ಈಗ ಮತ್ತೆ ಕಲ್ಲಿಗೆ ಎಣ್ಣೆ ಹಚ್ಕೊಳಮ್ರಿ. ಎಣ್ಣೆಗೆ ಎಣ್ಣೆ ಹಚ್ಕೊಂಡು ಲಟ್ಸಮ್ರಿ. ಮೆಣ್ಸಿನ್ಕಾಯಿ ಹತ್ತಿ ನೋಡ್ರಿ, ಖಾರ ಕೊಟ್ಟಿನಿ ರೀ ಒಂದು ಸ್ವಲ್ಪ. ನೋಡ್ರಿ ಈ ರೀತಿ ಲಟ್ಸನಲ್ರಿ. ಸೇಮ್ ಅದೇ ರೀತಿ ರೀ. ಈಗ ಕಟ್ ಮಾಡಿ ಈಗಾಗಲೇ ಹಾಕಿನಲ್ರಿ, ಸೇಮ್ ಹಂಗೆ ಕುದಿಯೋ ನೀರಿಗೆ ಹಾಕ್ಕೊಳ್ಳೋದ್ರಿ.
ಈಗ ನೋಡ್ರಿ ಪಾಸ್ತಾ ರೆಡಿ ಆದ್ರಿ. ಇನ್ನೊಂದು 5 ನಿಮಿಷ ಕುದ್ರ ಸೂಪರ್ ಟೇಸ್ಟಿ ಹೆಲ್ದಿ ಬ್ರೇಕ್ಫಾಸ್ಟ್. ಅದು ಬಿ ಮನಿ ಒಳಗೆ ಪಾಸ್ತಾಗಿಂತ ಸೂಪರ್, ಪಾಸ್ತಾಗಿಂತ ಟೇಸ್ಟಿಯಾಗಿ ರೆಡಿ ನೋಡ್ರಿ. ಈಗಿದ ಇನ್ನೊಂದು 5 ನಿಮಿಷ ಗ್ಯಾಸ್ ಫ್ಲೇಮ್ ಮೀಡಿಯಮ್ ಇಟ್ಟ ಕುದಿಸ್ಕೋತೀನಿ ರೀ. ಕಡ್ಲಿ ಪಲ್ಯ ರೀ, ಕಡ್ಲಿ ಪಲ್ಯ ತಾಳ್ಸಿದ್ನಲ್ರಿ, ಯಜಮಾನ್ರು ಊಟ ಮಾಡಿದ್ರಿ. ಕಡ್ಲಿ ಪಲ್ಯ ಹಚ್ಕೊಂಡ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡಿದ್ನಲ್ರಿ. ಕಡ್ಲಿ ಪಲ್ಯ ಜೋಳದ ರೊಟ್ಟಿ ಉಂಡ್ರಿ ಅವ್ರು. ಮತ್ತು ಬಜ್ಜಿ ತೊಗೊಂಬಂದಾರ್ರಿ ಬರೋ ಟೈಮಿಗೆ, ಜಮ್ಗಿ ಪಟ್ಟಿ ಸ್ಪೆಷಲ್ ಬಜ್ಜಿಗಳು ತೊಗೊಂಬಂದಾರ್ರಿ. ಮತ್ತು ಪಾಸ್ತಾ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಹಿಟ್ಟು ಉಳ್ದಿತ್ರಿ, 2 ಚಪಾತಿ ಮಾಡೀನಿ ರೀ ದಮ್ಮತ್ನಾಗಿ. ಚುಕ್ಕ ಉಣ್ತಾರ ಆಮೇಲೆ ಅಂತೇಳಿ ಜೋಳದ ರೊಟ್ಟಿ ಮಾಡಿ ನೋಡ್ರಿ. ಪಾಸ್ತಾನು ಎಲ್ಲ ಮಕ್ಕಳು ಉಂಡಾರ್ರಿ, ಯಜಮಾನ್ರು ಉಂಡ್ರ. ಈಗ ಅವ್ವ ನಾನು ಅಷ್ಟ ಉಣದ್ರಿ. ಇಲ್ಲಿ ನೋಡ್ರಿ ಪಾಸ್ತಾ ಈಗ ಎಲ್ಲ ಪ್ಲೇಟಿಗೆ ಹಾಕ್ತೀನಿ ರೀ. ನೋಡ್ರಿ ಬಿಸಿ ಬಿಸಿ ಜೋಳದ ರೊಟ್ಟಿ, ಕಡ್ಲಿ ಪಲ್ಯ ಮತ್ತು ಕರ್ದ ಮೆಣಸಿನ್ಕಾಯಿ ಬಜ್ಜಿ ಮಸ್ತ್ನಾಗ ಅದ ರೀ ನೋಡ್ರಿ ಇವತ್ತು ಊಟಕ್ಕಂತ್ರ. ಯಜಮಾನ್ರು ಬರ್ಬೇಕಾದ್ರೆ ಬಜ್ಜಿ ತೊಗೊಂಬಂದ್ರಲ್ರಿ, ಭಾರಿ ಇದೆ ರೀ. ಕಡ್ಲಿ ಪಲ್ಯ ನೋಡ್ರಿ ಎಷ್ಟು ಚಂದ ಆಗ್ಯದ ನೋಡ್ರಿ. ಕಡ್ಲಿ ಪಲ್ಯ ಬಜ್ಜಿ ಎಷ್ಟು ಮಸ್ತ್ ಕಾಣಿಸಕತ್ತ ನೋಡ್ರಿ ಬಿಸಿ ಬಿಸಿ ಜೋಳದ ರೊಟ್ಟಿ ಮ್ಯಾಗ. ಬರ್ರಿ ಫ್ರೆಂಡ್ಸ್ ಎಲ್ಲ.
ಇದು ನೋಡ್ರಿ ವೆರೈಟಿ ವೆರೈಟಿ ಅಡುಗೆ ನಮ್ಮ ಮನೆಯಲ್ಲಿ ಬಾದಾಮಿ ಅಮಾವಾಸ್ಯೆಯ ಮರುದಿನ ಮಾಡಿರುವಂಥ ಅಡುಗೆಗಳು ನೋಡ್ರಿ ಎಷ್ಟೆಲ್ಲ ಮಾಡಿದ್ದೀನಿ ಅಂತೇಳಿ ಮಕ್ಳಿಗೋಸ್ಕರ ಪಾಸ್ತಾ, ನಮ್ಮ ಉತ್ತರ ಕರ್ನಾಟಕದ ರೆಸಿಪಿ ಇದೆಲ್ಲ ಬಾದಾಮಿ ಅಮಾವಾಸ್ಯೆ ಮರುದಿನ ಮಾಡಿ ನೋಡ್ರಿ ನಾನು.
ಊಟ ಮಾಡ್ಬರ್ರಿ.